ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮಿಗಳ 118ನೇ ಜನ್ಮೋತ್ಸವವನ್ನು ಸಂತೆಮರಳ್ಳಿ ಗ್ರಾಮದಲ್ಲಿ, ಅದು ಬಸ್ ಸ್ಟ್ಯಾಂಡಲ್ಲಿ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ನಮ್ಮ ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ತೋರಿಸುವಂಥ ಪ್ರಯತ್ನನ ನಾವಿವತ್ತು ಮಾಡ್ತಾ ಇದ್ದೀವಿ. ಹಾಗೆ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ತುಮಕೂರಿಗೆ ಹೋಗಿದ್ದು 2020ರಲ್ಲಿ. ಅಲ್ಲಿ ತನಕ ಸಿದ್ಧಗಂಗೆ ಹೇಗಿದೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಮತ್ತು ನಾನು ತುಮಕೂರಿಗೆ ಹೋಗಿದ್ದು 2023ರಲ್ಲಿ. ಆವಾಗ ಅಲ್ಲಿಂದ ತಂದಂತಹ ಶಿವಕುಮಾರ ಸ್ವಾಮಿಗಳ ಸ್ಟಿಕ್ಕರ್ ಇದು.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಗ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಎಲ್ಲ ಬ್ರೈಟ್ನೆಸ್ ಜಾಸ್ತಿ ಮಾಡಿದ್ರೆ 100% ಮಾಡಿದ್ರು ಹಂಗೆ ಕಾಣಕ್ಕೆ.
ಜನ ಮಾತ್ರ ಸಿಕ್ಕಾಪಟ್ಟೆ ಸೇರಿದ್ದಾರೆ. ಬರೀ ಸಂತೆಮರಳ್ಳಿಯವರು ಅಲ್ಲದೆ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದರು.
ಸಿದ್ಧಗಂಗೆ ಶ್ರೀಗಳಿಗೆ ಏನನ್ನೂ ಹೇಳಾಗಿಲ್ಲ, ಪ್ರಪಂಚಕ್ಕೆ ಗೊತ್ತವ್ರು, ನಾವೇನೋ ಅವ್ರ ಬಗ್ಗೆ ಏನು ಹೇಳಂಗೇ ಇಲ್ಲ. ಅವರು ತಮ್ಮ ಬಾಲ್ಯದಿಂದನೇ ಜನ ಮತ್ತು ಸಮಾಜ ಸೇವೆಗೆ ತಮ್ಮ ಬದುಕನ್ನ ತೊಡಗಿಸ್ಕೊಂಡಿದ್ದಂಥವ್ರು. ನಿಮ್ಗೆ ಆಶ್ಚರ್ಯ ಆಗ್ತದೆ, ಅವ್ರ ಕುಟುಂಬ ಬಹಳ ಜನಕ್ಕೆ ಗೊತ್ತಿಲ್ಲ, ತುಂಬಾ ದೊಡ್ಡ ಕುಟುಂಬ. 14ನೇ ಮಕ್ಕಳು, 14ನೇ ಮಗ ಅವರು. ಅವರು ಆ ಕಾಲದಲ್ಲೇನೆ ತಾಂತ್ರಿಕ ಶಿಕ್ಷಣದಲ್ಲಿ ಅಪಾರ ಜ್ಞಾನವನ್ನ ಪಡ್ಕೊಂಡಿದ್ದಂಥವ್ರು. ಅವರು ಸ್ವಂತ ಬದುಕನ್ನ ಮಾಡ್ಬೇಕಂದ್ರೆ ಮಹಾರಾಜ ರೀತಿ ಬದುಕಬೋದಾಯ್ತು. ಅದನ್ನ ಧಿಕ್ಕರಿಸಿ ಗ್ರಾಮೀಣ ಜನರು, ಹಳ್ಳಿಯ ಜನ, ಬಡವರ ಪರ ಕೆಲಸ ಮಾಡ್ಬೇಕು, ನಾನೇನಾದ್ರು ಶಿಕ್ಷಣ, ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ಬೇಕು ಅಂತೇಳಿ ಮನಸ್ಸು ಮಾಡಿ ಸುದೀರ್ಘವಾಗಿ ಅವರ ಬದುಕಿನ ಒಂದು ದಿನನೂ ಕೂಡ ಅವ್ರ ಸ್ವಂತಕ್ಕೆ ಬಳಸಿಲ್ಲ. ಅವ್ರ ನೋಡಿ, ನಾವೆಲ್ಲ ಏನೋ ಅರ್ಧ ಗಂಟೆ ಟೈಮ್ ಕೊಡಲ್ಲ ಇಂಥ ಸಂದರ್ಭಗಳಿಗೆ ಒದ್ದಾಡ್ತಿರ್ತೀವಿ. ಬದುಕಿನ ಪೂರ ಸಮಯವನ್ನ ಬಡವರು ಮತ್ತು ಸಮಾಜದ ದುರ್ಬಲ ವರ್ಗದವರು ಕೆಲಸ ಮಾಡಿರುವಂತವ್ರು. ಇವತ್ತಿನ ಈ ಭೂಮಿ ಮೇಲೆ ಎಷ್ಟು ಧರ್ಮ ಜಾತಿಗಳಿದಾವೆ ಅಷ್ಟು ಧರ್ಮ ಜಾತಿಗಳವರು ಅವ್ರ ಮಠದಲ್ಲಿ ಓದ್ತಾ ಇದ್ದಾರೆ. ಅದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವ್ರು ಯಾವತ್ತು ದೂರದಿಂದ ಬಂದವ್ರನ್ನ ಫಸ್ಟ್ ಕರಿತಿದ್ರು, ಯಾವೂರಿಂದ ಬಂದಿದಿರಿ, ನಿಮ್ ಊರ್ ಯಾವ್ದು, ನಿಮ್ಮ ಬರಕ್ ಕಷ್ಟ ಆಯ್ತಾ, ಊರಲ್ಲಿ ಜನರು ಚೆನ್ನಾಗಿದ್ದಾರ, ಎಷ್ಟು ಕಾಳಜಿ ಇತ್ತು ಅವ್ರಿಗೆ ಅಂದ್ರೆ ಜನರ ಬಗ್ಗೆ, ಸಮಾಜದ ಬಗ್ಗೆ. ಏನು ಕೇಳ್ತಿರೋ ಅವ್ರಿಗೆ ತಕ್ಷಣ ಕರೆದ್ಬಿಟ್ಟು ಯಾರು ಬಂದ್ರು ನಿಮಗ್ ಬರಕ್ ಕಷ್ಟ ಆಯ್ತಾ, ಹೋಗಕ್ ಬಸ್ ಚಾರ್ಜ್ ಇದೆಯಾ, ಯಾವತ್ತು ಯಾರು ಏನು ಯಾವ ವರ್ಗ ಧರ್ಮ ಅಂತ ಕೇಳಿಲ್ಲ ಅವರು. ಅಂತ ಸ್ವಾಮೀಜಿಗೆ ಮೊನ್ನೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಈಗ ಬಹಳ ಜನ ಇದ್ರು ಈ ಸಭೆಯಲ್ಲಿ ಇರ್ತಕ್ಕಂಥವ್ರು, ಭಾರತ ರತ್ನ ಕೊಡಿ ಅಂತ ಹೇಳಿದ್ರು. ಯಾವ ರತ್ನಗಳು ಇಲ್ಲ ಅವ್ರ ಮುಂದೆ. ಅವ್ರು ಮಾಡಿರೋ ಸೇವೆಗೆ ಯಾವ್ದು ಇಲ್ಲ ಅವ್ರ ಸಮಕ್ಕೆ.
ವಿಶ್ವರತ್ನ ಅವರು, ಭಾರತಕ್ಕೆ ರತ್ನವಲ್ಲ, ವಿಶ್ವಕ್ಕೆ ರತ್ನ.
ಒಂದು ದಿನಕ್ಕೆ 15,000 ಜನ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ತಾರೆ. ಎಲ್ಲಾರು ಭೂಮಿ ಮೇಲೆ ಎಲ್ಲಾರು ಇದೆಯಾ ನೋಡಿ ನೀವು. ಅದು ಯಾರಿಂದ ಸಾಧ್ಯ ಅಂದ್ರೆ ಶಿವಕುಮಾರ ಮಹಾಸ್ವಾಮಿಗಳು ಒಬ್ಬರಿಂದ ಮಾತ್ರ ಸಾಧ್ಯ. ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ಈಗಿರ್ತಕ್ಕಂಥ ಸ್ವಾಮೀಜಿಗಳು, ಚಿಕ್ಕ ಸ್ವಾಮೀಜಿಗಳು ನಡೆಸ್ಕೊಂಡು ಹೋಗ್ತಾ ಇದ್ರು ಸಿದ್ಧಲಿಂಗ ಮಹಾಸ್ವಾಮಿಗಳು. ಆದ್ರಿಂದ ನಾವೆಲ್ಲ ಸೇರಿ ಸಿದ್ಧಗಂಗಾ ಶ್ರೀಗಳ ಜೊತೆ ನಾವು ಅವರ ಮಾರ್ಗದರ್ಶನದಲ್ಲಿ ಹೆಜ್ಜೆ ಇಡ್ಬೇಕಾಗುತ್ತೆ. ಮತ್ತೆ ಪರೋಪಕಾರಿಯಾದ ಬದುಕನ್ನ ಎಲ್ಲರೂ ಮಾಡ್ಬೇಕಾಗುತ್ತೆ. ನಾವು ಹುಟ್ಟಿ ನಾವು ಸಂಪಾದನೆ ಮಾಡಿ ನಾವು ಬದುಕೋದು ಅಷ್ಟೇ ಅಲ್ಲ, ಬೇರೆ ಯಾರಿಗಾದ್ರೂ ನಾವು ಪರೋಪಕಾರವಾದ ಬದುಕನ್ನ ಮಾಡ್ಬೇಕಾಗುತ್ತೆ. ಕಷ್ಟ ಅಂದವ್ರು ಸ್ಪಂದಿಸ್ಬೇಕಾಗುತ್ತೆ. ಯಾವುದೇ ಇರ್ಲಿ, ಯಾರೇ ಬರ್ಲಿ ಅವರು ಕಷ್ಟ ಅಂತ ಆತರ ಒಂದು ಗುಣಗಳನ್ನ ಅವ್ರು ಇಟ್ಕೊಂಡಿದ್ರು. ನಾವೆಲ್ಲರೂ ಸೇರಿ ಅಂತ ಗುಣಗಳನ್ನ ಬೆಳೆಸ್ಕೊಳ್ಳೋಕೆ ಸ್ವಲ್ಪ ಸ್ವಲ್ಪ ಅವ್ರ ಲೆವೆಲ್ಗೆ ಯಾರು ಯೋಚನೆ ಮಾಡಕ್ಕೆ ಸಾಧ್ಯವಿಲ್ಲ. ಒಂದು ಎಳ್ಳಷ್ಟು ನಾವು ಅದನ್ನ ಎಲ್ಲರೂ ರೂಢಿ ಮಾಡ್ಕೋಬೇಕಂತ ಹೇಳ್ತೀವಿ. ಮತ್ತೆ ಈ ಸಂದರ್ಭದಲ್ಲಿ ನಾ ಏನು ಹೇಳಲ್ಲ, ಅವ್ರ ಬಗ್ಗೆ ಹೇಳೋದ್ ಜಾಸ್ತಿ ಅವಶ್ಯಕತೆ ಇಲ್ಲ. ನಾವು ಈ ಭೂಮಿ ಮೇಲೆ ಹುಟ್ಟಿದೀವಿ, ಈ ಊರಲ್ಲಿ ಹುಟ್ಟಿದೀವಿ, ಋಣ ತೀರ್ಸೋದಿಕ್ಕೆ ನಮ್ದೇ ಆದ ಕೈಲಾದ ಕೆಲಸ ಮಾಡ್ತಿರ್ತೀವಿ. ನೋಡಪ್ಪ, ಈ ಸಂದರ್ಭದಲ್ಲಿ ಒಂದ್ ಒಳ್ಳೆ ಮಾತು ಹೇಳ್ಬೇಕು ಅಂತ ಇದ್ದೀನಿ ನಾನು. ನಮ್ದೊಂದು ಕಲ್ಯಾಣ ಮಂಟಪ ಇದೆ ಒಂದು ಚಿಕ್ಕದಾಗಿ. ಯಾರೇ ಬಡವರು ಬಂದ್ರೆ 50% ಕರೆಕ್ಟ್ ಬಡವ್ರಿಗೆ, ಶ್ರೀಮಂತರಿಗೆ ದುಡ್ಡು ಕೊಡಲ್ಲ, ಮಾಡ್ಕೊಡಲ್ಲ, 50% ಡಿಸ್ಕೌಂಟ್ ಕೊಡ್ತೀನಿ ಯಾರಿಗಾದ್ರು. ಯಾಕೆ ಬೇಕು ಅಂದ್ರೆ ಅದು ನಮ್ಮ ಬುದ್ಧಿಯವರು ಹಾಕೊಟ್ರೆ ಮಾರ್ಗದಲ್ಲಿ ನಡಿಬೇಕು ಅಂತ ನಮ್ಮ ಕನಸು. ನಮ್ಗೆ ಅನ್ನ ಬಟ್ಟೆ ಸೂರು ಎಲ್ಲ ಇರ್ತದೆ. ಬೇರೆಯವ್ರಿಗೂ ಬೇರೆಯವ್ರ ಕಷ್ಟದಲ್ಲೂ ಭಾಗಿ ಆಗ್ಬೇಕು ಅಂತ ನಾವೆಲ್ಲ ಮನ್ಸ್ ಮಾಡಿ ನಮ್ ಟೀಮ್ನವರೆಲ್ಲ, ನಮ್ ಸಿದ್ಧಗಂಗಾ ಬಳಗ ಇದೆಯಲ್ಲ, ಎಲ್ರೂ ಸೇವೆ ಮಾಡ್ತಾರೆ ಅದ್ರಲ್ಲಿ. ನಮ್ ಬಳಗದಲ್ಲಿ ಪೂರ್ತಿ ನಮ್ಮ ಅಧ್ಯಕ್ಷ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಎಲ್ಲ ಡೈರೆಕ್ಟರ್ಗಳು ಸುಮಾರು ಜನ ಅವ್ರೆ. ಅವ್ರ ಜೊತೆಲಿ ನೀವುಗಳು ಕೈ ಜೋಡಿಸಿ ಯಾರು ಬಿದ್ರೆ ಕೆಟ್ರೆ ಎತ್ತ ಅಂತ ಮನಸ್ಥಿತಿಗಳನ್ನ ಬೆಳೆಸ್ಕೋಬೇಕಾಗುತ್ತೆ ನಾವು. ಯಾಕೆಂದ್ರೆ ನಾವ್ ಯಾರುವೆ ನಾವು ಮಾಡ್ದಂತ ಸಂಪಾದನೆ ಮತ್ತು ಆಸ್ತಿಗಳನ್ನ ಯಾರು ಕೊಂಡೋಗಕ್ಕಾಗಲ್ಲ, ಮತ್ತೆ ಆ ಕಡೆ ತಗೊಂಡು ಬಂದಿಲ್ಲ. ನಮ್ ಹಿರಿಯರೆಲ್ಲ ಏನೇನು ಇಲ್ಲೇ ಬಿಟ್ಟೋಗಿದ್ರಲ್ವಾ, ಅವ್ರು ತಗೊಂಡೋಗಿದಾರೆ ಯಾರಾದ್ರೂ?
ಯಾರೂ ಏನು ತಗೊಂಡೋಗಿಲ್ಲ. ಜೀವನ ನಾವೇನು ಹುಟ್ಟು ಸಾವು ನಡುವೆ ಇರ್ತದೆ. ಅಲ್ಲಿ ಯಾರು ಉತ್ತಮರಾಗಿ ಒಳ್ಳೆ ಗುಣಗಳನ್ನ ಬೆಳೆಸ್ಕೊಂಡು ಬೇರೆಯವ್ರಿಗೆ ಹೊರೆ ಆಗದೆ ಬದುಕ್ತಾರೆ, ಅದೇ ಜೀವನ. ಅದು ನಮ್ಗೆ ಹಾಕೊಟ್ಟಿರೋದು ನಮ್ಮ ಸಿದ್ಧಗಂಗಾ ಪೂಜ್ಯ ಶಿವಕುಮಾರ ಸ್ವಾಮಿಗಳು. ಆದ್ರಿಂದ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಇದೇ ತರ ಸಮಾಜಕ್ಕೆ ಪೂರಕವಾಗಿ ಬದುಕು ಮಾಡೋದಕ್ಕೆ ಯೋಚನೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಂಬ ಕೆತ್ತನೆ ಬಳಿರೆ ಬಸರಿ ಸುಜ್ಞಾನ ಎಂಬ ಮಹಾಪ್ರಭು ಬಸರಿಸಿ ಮಾಯಾ ಕಾಯಿತ ಮೋದಗಳು ಮಮ ಜ್ಯೋತಿ ಪ್ರಣವಾಕಾರದ ಗುಣಮೂರು ಮುಂದಾದ ಗಣನೆಗ ತೀರ್ಥವನೆ ತೋರುವ ಅಣು ಮಾತ್ರ ಜಗ.
ಕಾಯಕ ಯೋಗಿ ಸಿದ್ಧಗಂಗಾ ಶ್ರೀಗಳಿಗೆ, ಪರಮ ಪೂಜ್ಯ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳಿಗೆ.
ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಂತಕಾಯ ತ್ರಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಯ ಜಯ ನಮಃ ಪಾರ್ವತಿ.
ತ್ರಿವಿಧ ದಾಸೋಹಿ ಶ್ರೀ ಶಿವಕುಮಾರ ಸ್ವಾಮಿಗಳು ಕೇವಲ ಒಂದು ಜಾತಿ ಒಂದು ಧರ್ಮಕ್ಕೆ ಸೇರಿದವರಲ್ಲ. ಇವರು ದೇಶಾದ್ಯಂತ ಬಂದಂತಹ ಎಲ್ಲ ಭಕ್ತಾದಿಗಳನ್ನು ಸಹ ಸಾಕಿ ಸಲಹಿ ಅವರನ್ನು ವಿದ್ಯಾವಂತರು ಮಾಡಿದ್ದಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ಬಂದಂಥ ಭಕ್ತಾದಿಗಳಿಗೆ ಇಲ್ಲಿ ನೀರ್ ಮಜ್ಜಿಗೆ ಮತ್ತೆ ಪಾನಕ, ಅದ್ರ ಜೊತೆ ಲೈಟಾಗಿ ಏನಾದ್ರು ಉಪಹಾರ ಮಾಡ್ಸಿದ್ರು ಮಾಡ್ಸಿರ್ತಾರೆ. ನಾನಿವಾಗ ಅಲ್ಲಿ ಹೋಗ್ತಾ ಇದ್ದೀನಿ, ಏನು ಮಾಡಿದ್ದಾರೆ ವ್ಯವಸ್ಥೆ ಪ್ರಸಾದಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ಸಂತೆಮರಳ್ಳಿಯ ಸರ್ಕಲಲ್ಲಿ ನಮ್ಮ ಶಿವಕುಮಾರ ಸ್ವಾಮಿಗಳ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಇವತ್ತು ಫಂಕ್ಷನ್ ಮಾಡ್ತಾ ಇರೋದು. ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಮಜ್ಜಿಗೆ ಕೊಡಕ್ಕೆ ಶುರು ಮಾಡಿದ್ದಾರೆ. ಇನ್ನು ಒಳಗಡೆ ಹೋದ್ರೆ ಪಾನಕ ಕೊಡ್ತಾ ಇದ್ದಾರೆ. ಬನ್ನಿ ಒಳಗಡೆ ಪಾನಕ ಹೇಗೆ ಮಾಡಿದ್ದಾರೆ ನೋಡೋಣ ಮೊದಲು. ಪಾನಕ ಹೆಂಗೈತೆ ಗುರು?
ಅದ್ಭುತವಾಗಿದೆ. ಈ ಬೇಸಿಗೆಯಲ್ಲಿ ಇದೊಂದು ನಮ್ಮ ಸಮಾಜದವರು ಮಾಡೋ ಒಳ್ಳೆ ಕೆಲಸ ಇದು.
ಇಲ್ಲಿ ನೋಡಿ, ಒಂದ್ ಡಬ್ರಿಲಿ ಪಾನಕ ಮಾಡ್ಸಿರೋದು. ಪಾನಕ ಯಾವ್ದಮ್ಮ? ಮಿಣ್ಕಣ ಬೇಲ್ದಣ? ಬೇಲ್ದ ಎರಡು ಮಿಕ್ಸು, ಎರಡು ಮಿಕ್ಸು, ಬೇಲ್ದಣ ಮತ್ತೆ ಮಿಣ್ಕಣ ಎರಡು ಮಿಕ್ಸ್ ಮಾಡಿ ಪಾನಕ ಮಾಡಿರೋದು.
ಎಲ್ಲ ಕೊಟ್ಟು ನಾವು ಕುಡಿತಾ ಇದ್ದೀವಿ. ನಮ್ಮ ಫೋಟೋದವರು ಕುಡಿಬೇಕು. ಎಲ್ಲ ಜನ ಬೇಕಾದಷ್ಟು ಜನ ಬಂದರೆ ಒಳ್ಳೇದಾಗ್ಲಿ.
ಕೊಡೆ ಕೊಡೆ ಅಧ್ಯಕ್ಷರೇ.
ಸಿದ್ಧಗಂಗಾ ಬುದ್ಧರು 118ನೇ ಜಯಂತಿ ಮುಖ್ಯೋತ್ಸವದ ಇವತ್ತೆಲ್ಲ ಒಂದೊತ್ತಿದ್ದು ನೀರು ಮಜ್ಜಿಗೆ ಮಾಡಿ ಒಂದು ಸಾವಿರಾರು ಜನಕ್ಕೆ ಹಂಚುತ್ತಾ ಇದ್ದಾರೆ. ಸಂತಮಳ್ಳಿ ಆ ಸುತ್ತಮುತ್ತ ಗ್ರಾಮ ಮತ್ತೆ ಎಲ್ಲ ಮುಖಂಡರುಗಳು. ಅದು ಬಸವಣ್ಣ ಅಂತ ಒಂದೇನಪ್ಪ.
ಬೇಲ್ದಣ್ಣು ಮತ್ತು ಮೆಣ್ಕಣ್ಣು ಮಿಕ್ಸ್ ಮಾಡಿ ಪಾನಕ ಮಾಡಿರೋದು. ಪಾನಕ ಮಾತ್ರ ಅದ್ಭುತವಾಗೈತೆ. ಅರ್ಧ ಕುಡ್ಕೊಂಡೆ ನಿಮಗೆ ತೋರ್ಸಕ್ಕೂ ಮೊದಲು, ಇನ್ನು ಅರ್ಧ ಐತೆ. ಸೂಪರ್ ಪಾನಕ. ಬೆಳಗ್ಗೆ 11 ಗಂಟೆಗೆ ಬಿಸಿಲು ಸಿಕ್ಕಾಪಟ್ಟೆ ರುಬ್ತೈತೆ. ಸ್ವಾಮಿಗಳ ಹೆಸರು ಹೇಳ್ಕೊಂಡು ಒಂದು ಲೋಟ ಮಜ್ಜಿಗೆ ಕುಡ್ಕೊಂಡೆ. ಮಜ್ಜಿಗೆ ಒಂದೊಬ್ರಿ, ಪಾನಕ ಒಂದೊಬ್ರಿ, ಎಲ್ಲನೂ ಇಲ್ಲಿ ಒಳಗಡೆಯಿಂದ ಹೊರಗಡೆ ತಗೋಗ್ತಾ ಇದಾರೆ. ಏನಕ್ಕೆ ಅಂದ್ರೆ ಇಲ್ಲಿ ಜನ ನೋಡ್ಬೋದು ಸಿಕ್ಕಾಪಟ್ಟೆ ರಶ್ ಆಗ್ತಾ ಇದಾರೆ. ಇಲ್ಲೆಲ್ಲ ಕ್ರೌಡ್ ಮೇಂಟೈನ್ ಮಾಡಕ್ಕಾಗಲ್ಲ, ಅದಕ್ಕೋಸ್ಕರ ಹೊರಗಡೆ ತಗೊಂಡು ಹೋಗ್ತಾ ಇರೋದು. ಇನ್ನ ಪಾನಕ ಒಂದ್ ರೌಂಡ್ ಪಾನಕ ಆಗೈತೆ. ಈಗ ಮಜ್ಜಿಗೆ ಬರ್ಬೇಕು ಚಂದ್ರಣ್ಣ ಅವ್ರಿಗೆ. ಶರತ್ ಇಲ್ಲಿ ಹಾಕಮ್ಮ, ಇಲ್ಲಿ ಇಲ್ಲಿ ಚಂದ್ರಣ್ಣ ಅವ್ರಿಗೆ ಹಾಕಮ್ಮ ಮಜ್ಜಿಗೆ. ಇಲ್ಲಿ ಒಳಗಡೆ ಅಂಗಡಿ ಹತ್ರ ಕೊಡ್ತಾ ಇದ್ರು, ಇಲ್ಲೇ ಜನ ಜಾಸ್ತಿ ಆಗ್ತಾ ಇದ್ರು. ಅದ್ರ ಜೊತೆ ಇಲ್ಲಿ ಸಂತೆ ಮಳೆಗೆ ಬರ್ತಾರಲ್ಲ, ಅಕ್ಕಪಕ್ಕದ ಊರುಗಳಿಗೆ ಹೋಗಕ್ಕೆ ಮಾಡಕ್ಕೆ ಅಂತ, ಅದಕ್ಕೋಸ್ಕರ ಹೊರಗಡೆನೆ ತಂದು ಇಟ್ಬಿಟ್ಟು ಮಜ್ಜಿಗೆ ಪಾನಕನೇ ಇಲ್ಲೇ ಕೊಡೋಣ ಸರ್ಕಲಲ್ಲಿ ಅಂದ್ಬಿಟ್ಟು ಸರ್ಕಲ್ ಕೊಡ್ತಾವ್ರೆ. ನಮ್ಮ ಆಕಾಶ ಲೋಟ ತಗೊಂಡು ಹೋಗ್ತಾವನೆ. ಗುರು, ಮಜ್ಜಿಗೆ ಪಾನಕ ಈ ಥರದ ದೊಡ್ಡ ದೊಡ್ಡ ಕೆಲ್ಸಗಳು ಮಾಡು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಶಿವಕುಮಾರ ಸ್ವಾಮಿಗಳ 118ನೇ ಜನ್ಮೋತ್ಸವವನ್ನು ಸಂತೆಮರಳಿ ಗ್ರಾಮದಲ್ಲಿ ಸಂತೆಮರಳಿ ಬಸ್ ಸ್ಟ್ಯಾಂಡಲ್ಲಿ ಆಚರಣೆ ಮಾಡಲಾಯಿತು. ಅದೇ ಕಾರ್ಯಕ್ರಮದ ಉದ್ದೇಶದಿಂದ ಬಂದಂಥ ಭಕ್ತಾದಿಗಳಿಗೆ ಮಜ್ಜಿಗೆ ಹಾಗೂ ಪಾನಕವನ್ನು ವಿತರಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀವಿ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.